ಬೆಂಗಳೂರಲ್ಲಿರೋ ಎಷ್ಟೊಂದು ಜಿಮ್ಗಳು ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ? ಒಂದು ಐದು ವರ್ಷ, ಎಂಟು ವರ್ಷ, ಹತ್ತು ವರ್ಷ ಜಿಮ್ನ ನಡ್ಸ್ಕೊಂಡ್ ಬಂದಿರ್ತಾರೆ. ಏಕಾಏಕಿಯಾಗಿ ಟಕ್ಕಂತ ಜಿಮ್ ಮಾಡ್ತಾ ಇದ್ದಾರೆ. ಯಾಕೆ? ಎಕ್ವಿಪ್ಮೆಂಟ್ಸ್ಗಳು ಪಾಪ ಲೀಸ್ಟ್ ತುಂಬ ಕಮ್ಮಿ ಅಂದರೆ ಕಮ್ಮಿ ದುಡ್ಡಲ್ಲಿ ಅವ್ರ ಎಕ್ವಿಪ್ಮೆಂಟ್ಸ್ಗಳನ್ನ ಸೇಲ್ ಮಾಡ್ತಿದ್ದಾರೆ. ಯಾಕೆ? ಯಾರ್ಯಾರಿಗೆ ಅಂದರೆ ಅವ್ರು ಯಾರ್ಯಾರು ಕ್ಲೈಂಟ್ಸ್ ಬರ್ತಿದ್ರಲ್ಲ ಅವ್ರಿಗೆ ಮತ್ತು ಬೇರೆ ಬೇರೆಯವ್ರಿಗೆ ಒಂದಷ್ಟು ಜನಕ್ಕೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಮೆಸೇಜ್ಗಳು ಹಾಕ್ಬಿಟ್ಟು ಮಾಡ್ತಿದ್ದಾರೆ. ಯಾಕೋಸ್ಕರ ಮಾಡ್ತಿದ್ದಾರೆ? ಯಾಕೆ ಅಂತಂದರೆ ಸೋ ಕಾಲ್ಡ್ ಸೆಲೆಬ್ರಿಟೀಸು ಯಾರ್ಯಾರಿದ್ದಾರೆ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಸಖತ್ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಸೆಲೆಬ್ರಿಟೀಸು ಅವ್ರದ್ದು ಒಂದು ಫಿಟ್ನೆಸ್ ಅಲ್ಲಿ ಒಂದು ಬ್ರ್ಯಾಂಡಿಂಗ್ ಇರಲಿ ಅನ್ನೋದಕ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಪ್ರತಿ ಏರಿಯಾ ಏರಿಯಾದಲ್ಲೂ ಅವ್ರದ್ದೊಂದು ಜಿಮ್ ಇರುತ್ತೆ. ಈ ಸೆಲೆಬ್ರಿಟಿ ಹೆಸರಲ್ಲಿ ಒಂದು ಜಿಮ್ಮು, ಇನ್ನೊಬ್ಬ ಸೆಲೆಬ್ರಿಟೀಸ್ ಅಲ್ಲಿ ಅಲ್ಲೊಂದು ಜಿಮ್ಮು, ಮತ್ತೆ ಇನ್ನೊಬ್ಬ ಸೆಲೆಬ್ರಿಟಿ ಅಲ್ಲೊಂದು ಜಿಮ್ಮು. ಒಂದು ಕ್ರಾಸ್ ಫಿಟ್ ಆಗುತ್ತೆ, ಇನ್ನೊಂದು ವೆಯ್ಟ್ ಟ್ರೈನಿಂಗ್ ಆಗುತ್ತೆ. ಈ ಥರದಲ್ಲಿ ಅವ್ರು ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಹಾಗಾದ್ರೆ ಎಷ್ಟೋ ವರ್ಷದಿಂದ ಅಲ್ಲಿ ಲೋಕಲ್ ಜನಗಳಿಗೆ ಪರಿಚಯ ಆಗಿರ್ತಕ್ಕಂಥ ಲೋಕಲ್ ಟ್ರೈನರ್ಗಳು ಯಾರ್ಯಾರು ಇರ್ತಾರೆ, ಅವ್ರು ಒಂದು ಜಿಮ್ ಓಪನ್ ಮಾಡಿದಾಗ ಜನ ಅಲ್ಲಿ ಬರ್ತಿರ್ತಾರೆ. ಇದ್ದಕ್ಕಿದ್ದಂಗೆ ಅವನಿಗೆ ಎಷ್ಟು ಬಿಸ್ನೆಸ್ ಹೊಡ್ತಾ ಆಗಿರ್ಬೇಡ, ನೀವೇ ಯೋಚನೆ ಮಾಡಿ. ಕಾಲ್ಡ್ ಹೆಸರುಗಳೆಲ್ಲ ಇರುತ್ತಲ್ಲ, ಬ್ರ್ಯಾಂಡಿಂಗ್ ಹೆಸರುಗಳೆಲ್ಲ, ಅಲ್ಲೆಲ್ಲ ಒಂದು ಪರ್ ಮಂತ್ಗೆ ತ್ರೀ ತೌಸಂಡ್ ರುಪೀಸ್ ಕೊಡ್ತಾರೆ. ಅದೇ ನಮ್ಮ ಲೋಕಲ್ ಜಿಮ್ಮಲ್ಲಿ ಪಾಪ ಒಂದ್ ಸಾವಿರ, ಒಂದೂವರೆ ಸಾವಿರಕ್ಕಿಂತ ಕಮ್ಮಿನೇ ಅವರು ಚಾರ್ಜ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ಕಾರ್ಡಿಯೋ ಮತ್ತೆ ವೆಯ್ಟ್ ಟ್ರೈನಿಂಗ್ಗೆ. ಇಲ್ಲೂ ಸೇಮ್ ಟ್ರೈನಿಂಗ್ಗೆ, ಇಲ್ಲೂ ಸೇಮ್ ಟ್ರೈನಿಂಗ್ಗೆ. ಫಾರ್ ಎಕ್ಸಾಂಪಲ್ ಆಗಿ ಹೇಳ್ತೀನಿ, ಇಲ್ಲೂ ಕೊಡೋದು ಮೊಸರನ್ನ ಅಂತ ಅನ್ಕೊಳ್ಳಿ, ಇಲ್ಲೂ ಕೊಡೋದು ಮೊಸರನ್ನ. ಆದ್ರೆ ಇಲ್ಲಿ ಎಲ್ಲೆಲ್ಲಿ ಕೊಡ್ತಾರೆ, ಇಲ್ಲಿ ಪ್ಯಾಕ್ ಮಾಡಿ ಮೊಸರನ್ನ ಕೊಡ್ತಾರೆ ಬಾಕ್ಸ್ ಅಲ್ಲಿ. ಅಷ್ಟೇ ವ್ಯತ್ಯಾಸ, ಬೇರೆ ಇನ್ನೇನಿಲ್ಲ. ತಿನ್ನೋದು ಒಂದೇನೆ, ಬೇರೆ ಇನ್ನೇನಿಲ್ಲ. ಅಂದ್ರೆ ಎಕ್ಸರ್ಸೈಸ್ ಎಲ್ಲ ಒಂದೇನೆ, ಡಯಟ್ ಗಿಯಟ್ ಎಲ್ಲ ಸೇಮೇನೆ. ಏನಂದ್ರೆ ಸ್ವಲ್ಪ ಟಿಪ್ ಟಾಪ್ ಆಗಿ ನೀಟಾಗಿ ರೆಡಿಯಾಗಿ ಬುಕ್ಕು ಪೆನ್ನು ನೀಟಾಗಿ ಇಟ್ಕೊಂಡು ಅಫಿಷಿಯಲ್ ಆಗಿ ಇಂಗ್ಲೀಷ್ ಮಾತಾಡ್ಕೊಂಡಿರೋರ್ಗೆ. ಸೊ ಈ ತರ ಕೆಲವು ಸೆಲೆಬ್ರಿಟೀಸ್, ಅಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಸೆಲೆಬ್ರಿಟೀಸ್ ಎಲ್ಲ ಹೇಳ್ತಾ ಇರೋದು, Bollywood ಸೆಲೆಬ್ರಿಟೀಸು ಈ ತರ ಬ್ರ್ಯಾಂಡಿಂಗ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಇಲ್ಲಿರೋ ಲೋಕಲ್ ಜಿಮ್ಗಳಿಗೆಲ್ಲ ಸಿಕ್ಕಾಬಡೆ ಪ್ರಾಬ್ಲಮ್ಗಳಾಗಿದೆ. ಎಷ್ಟೊಂದು ಜಿಮ್ ಓನರ್ ನನಗೆ ಫೋನ್ ಮಾಡಿದ್ರೆ, ಗುರು ನಾನು ನನ್ನ ಜಿಮ್ನ ಸೇಲ್ ಮಾಡ್ತಾ ಇದ್ದೀನಿ, ಯಾರಾದ್ರೂ ಇದ್ರೆ ಹೇಳು, ದಯವಿಟ್ಟು ರೆಫರ್ ಮಾಡು, ಆದಷ್ಟು ಬೇಗ ಜಿಮ್ ಸೇಲ್ ಮಾಡಂಗ್ ಮಾಡಿ, ನಾನು ಬೇರೆ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತಾರೆ. ಎಲ್ಲ ಜಿಮ್ ಬಿಸ್ನೆಸ್ ಬಿಟ್ಬಿಟ್ಟು ಬೇರೆ ಬೇರೆ ಕಡೆ ಹೋಗ್ತಿದ್ದಾರೆ. ಆ ಸೆಲೆಬ್ರಿಟೀಸ್ಗಳೇ ರಾಜ್ಬಾರಿಯ ಮಾಡಬೇಕು ಅಂತನಾ? Bollywood ಸೆಲೆಬ್ರಿಟೀಸ್ಗಳು ಯಾವ್ದಾವ್ದು ಸುಮಾರು ಜಿಮ್ಗಳೆಲ್ಲ ಇದೆ, ದಯವಿಟ್ಟು ಅದನ್ನ ಬೆಳೆಸೋ ಬದಲು ನಮ್ಮ ಲೋಕಲ್ ಜಿಮ್ನ ಬೆಳೆಸಿ. ಬ್ರ್ಯಾಂಡಿಂಗ್ ಇದೆ, ಏ ಸಖತ್ತಾಗಿದೆ ಗುರು, ಅಯ್ಯೋ ಅವ್ರು ಹಂಗೆ ಹೇಳ್ಕೊಡ್ತಾರಂತೆ, ಇವ್ರು ಹಿಂಗೆ ಹೇಳ್ಕೊಡ್ತಾರಂತೆ. ಏನಿಲ್ಲ ಗುರು, ಎಲ್ಲ ನೀರಿನ ಮೇಲೆ ಗುಳ್ಳೆನೆ. ನಮ್ಮ ಲೋಕಲ್ ಜಿಮ್ಮಲ್ಲಿ ಎಷ್ಟೋ ಚೆನ್ನಾಗಿ ಹೇಳ್ಕೊಡ್ತಾರೆ ಗುರು, ನಾನು ನೋಡ್ದಂಗೆ. ಯಾಕಂದ್ರೆ ನಾವು ಜಿಮ್ ಒಂದು ಟೈಮಲ್ಲಿ ಜಿಮ್ಗಳಿಗೆಲ್ಲ ಹೋದಾಗ ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. ಬಟ್ ಇವಾಗ ಎಲ್ಲ ಏನಾಗ್ಬಿಟ್ಟಿದೆ ಅಂದರೆ ಹೆಸರು ಬ್ರ್ಯಾಂಡಿಂಗು. ಈ ಬ್ರ್ಯಾಂಡಿಂಗ್ ನೆಪದಲ್ಲಿ ಏನಾಗ್ಬಿಟ್ಟಿದೆ, ಸುಲಿಗೆ ಆಗ್ಬಿಟ್ಟಿದೆ. ಸ್ಟ್ರೇಟ್ ಕಟ್ ಪಾಯಿಂಟ್ ಹೇಳ್ತೇನೆ, ಯಾರು ಏನಾನ ಅನ್ಕೊಳ್ಳಿ, ಸುಲಿಗೆ, ಫುಲ್ಲು ಸುಲಿಗೆ. ಒಂದು ಸಾವಿರ ರೂಪಾಯಿಗಳಲ್ಲಿ ಕೆಲಸ ಆಗುತ್ತೆ ಅಂದ್ರೆ ಮೂರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ. ಯಾಕೆ? ಜಿಮ್ಮಲ್ಲಿ ಏನಾದರೂ ಇಶ್ಯೂಸ್ ಆಯಿತು, ಸ್ವಲ್ಪ ಕ್ರ್ಯಾಂಪ್ಸ್ ಆಯಿತು ಅಂತಂದಾಗ ಅಲ್ಲೇ ಒಬ್ಬ ಫಿಸಿಯೋಥೆರಪಿಸ್ಟ್ ಇರ್ತಾನೆ, ಮತ್ತು ಅವನಿಗೂ ದುಡ್ಡು ಕೊಡು. ಇಲ್ಲಿ ಜಿಮ್ಮಲ್ಲಾದರೆ ಪಾಪ ಅವನೇ ಸರಿ ಮಾಡ್ಬಿಡ್ತಾನೆ, ಅವನೇ ಫಿಸಿಯೋಥೆರಪಿ ಕಲ್ತಿರ್ತಾನೆ, ಅವನೇ ಸರಿ ಮಾಡ್ಕೊಟ್ಬಿಡ್ತಾನೆ. ಎಷ್ಟೊಂದೇ ಇದೆಲ್ಲ ಹಿಂಗೆ ಹಿಂಗೆ ಎಲ್ಲ ಅಂದ್ಬಿಟ್ಟು ಟಕ್ಕಂತ ಸರಿ ಮಾಡ್ಬಿಡ್ತಾನೆ. ಸೊ ನಮ್ಮ ಲೋಕಲ್ ಜಿಮ್ನ ಉಳಿಸಿ, ಲೋಕಲ್ ಟ್ರೈನರ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಎಸ್ ಗಾಯ್ಸ್, ಇದು ಈ ವಿಡಿಯೋ ಯಾರಿಗೂ ಹರ್ಟ್ ಮಾಡಬೇಕು ಅಂತ ನಾನು ಯಾವುದೋ ವಿಡಿಯೋ ಮಾಡಿಲ್ಲ. ಏನಂತ ನನಗೆ ಬೇಜಾರಾಗೋಗಿತ್ತು. ಯಾಕೆ ನನ್ನ ಪರಿಚಯ ಇರೋ gym trainer cum gym owner ಒಬ್ರು ಇದ್ದಾರೆ. ಅವರು ಜಿಮ್ ಮಾಡ್ತಾ ಇದ್ದೀನಿ ಅಂತೆಲ್ಲ ನನಗೆ ಬೇಜಾರಾಯ್ತು. ಯಾಕೆ ಸರ್ ಇಷ್ಟು ವರ್ಷ ಜಿಮ್ ನೀವು ಎಷ್ಟೊಂದು ಜನಕ್ಕೆ ಟ್ರೈನ್ ಮಾಡಿದ್ರೆ ಇದಕ್ಕಿದಂಗೆ ಯಾಕೆ ಸರ್ ಮುಚ್ತಾ ಇದ್ದೀರಾ ಅಂದಾಗ ಅವರೇ ಹೇಳಿದ್ರು, ಸರ್ Bollywood ಸೆಲೆಬ್ರಿಟೀಸ್ಗಳು ಅವ್ರದ್ದೇ ಎಷ್ಟೊಂದು ಜಿಮ್ಗಳಿದೆ ನಮ್ಮ ಏರಿಯಾದಲ್ಲಿ, ಒಬ್ಬೊಬ್ರದ್ದು ಒಂದೇ ಏರಿಯಾದಲ್ಲ ಎಲ್ಲ ಏರಿಯಾದಲ್ಲೂ ಅವ್ರವ್ರದ್ದು ಒಂದು ಜಿಮ್ ಇದೆ. ಒಬ್ಬ ಸೆಲೆಬ್ರಿಟಿದು ಒಂದು ಜಿಮ್ ಆಯಿತು ಅಂತಂದ್ರೆ ನಾಲ್ಕೈದು ಜನ ಇದ್ದಾರೆ, ನಾಲ್ಕು ಜನದ್ದು ಇದೆಯಲ್ಲ ಸರ್, ಇನ್ಕ್ಲೂಡಿಂಗ್ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ದು ಒಬ್ಬಂದಿದೆ ಇದೆ, ಅವನೊಂದು ಜಿಮ್ ಆಯ್ತು ಅಂದ್ರೆ ಎಲ್ಲ ಅವ್ನ ಜಿಮ್ಗೆ ಹೋಗ್ತಾರೆ. ದೊಡ್ಡ Bollywood ಸೆಲೆಬ್ರಿಟಿ ಅಂತಂದ್ರೆ ಅವ್ನ ಜಿಮ್ಗೆ ಹೋಗ್ತಾರೆ. ನಮ್ಮ ಜಿಮ್ಗೆ ಯಾಕೆ ಸರ್ ಬರ್ತಾರೆ? ಮತ್ತೆ ನಾವ್ ಯಾಕೆ ಸರ್ ಈ ಬಿಸ್ನೆಸ್ ಮಾಡ್ಬೇಕಾಗಾದ್ರೆ? ಬೇಡ ಸರ್, ಬೆಟರ್ ನಾನು ಯಾವುದೋ ಬೇರೆ ಕೆಲಸನೇ ಮಾಡ್ಕೊಂಡಿರ್ತೀನಿ, ನನಗಿಂತ ಜಿಮ್ ಸವಾಸನೇ ಬೇಡ, ಈ ಫಿಟ್ನೆಸ್ ಇಂಡಸ್ಟ್ರಿ ಸವಾಸನೇ ಬೇಡ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಪಾಪ ನನ್ಗೆ ಗೊತ್ತಿರೋ ಟ್ರೈನರ್ಗಳು ಹಿಂಗೆ ಹೋಗ್ತಾ ಇದ್ದಾರೆ. ಸೊ ದಯವಿಟ್ಟು ಲೋಕಲ್ ಜಿಮ್ನ ಉಳಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನೇನಾದ್ರು ಮಾತಾಡಿದ್ರಲ್ಲಿ ತಪ್ಪಿದೆ ತಪ್ಪಿತ್ತು ಅಂತ ಅನ್ಸುತ್ತೆ, ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ ನಮಸ್ಕಾರ.